ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಉದ್ದನೆಯ ಗಡ್ಡ ಬೆಳೆಸಿ ದಂಡ ಕಮಂಡಲವಿಡಿದು ಮೂಗ ಹಿಡಿದು ನೀರಲ್ಲಿ ಮುಳುಗಿ ಕಲ್ಲು ಮುಳ್ಳುಗಳ ಮೆಟ್ಟುತ್ತಾ ಕಾಡು ಮೇಡುಗಳನ್ನಾಲೆದು ದೇಹ ದಂಡಿಸಿ ಕಠಿಣ ವ್ರತಗಳ ಆಚರಣೆಗಳ ಮೂಲಕ ದೇವರನ್ನು ಹುಡುಕುತ್ತೇನೆಂದು ಸ್ಥಾಪಿತ ಸಿದ್ಧಾಂತಗಳಿಂದ ಜನಸಾಮಾನ್ಯನಿಗಾಗುವ ಲಾಭವೇನು ಎಂಬ ಮೂಲಭೂತ ಪ್ರಶ್ನೆ ಎತ್ತುವ ಮೂಲಕ ಮೂಲಭೂತವಾದಿಗಳ ಕೆಂಗಣ್ಣಿಗೆ ಗುರಿಯಾದಂತಹವರು ಬಸವಾದಿ ಶರಣರು. ಚಲನಶೀಲ ಸಮಾಜ ನಿರ್ಮಾಣದ ಪರಿಕಲ್ಪನೆ ಹಿಮಾಲಯದ ತಪ್ಪಲಿನಲ್ಲಿ ಮೂಗ ಹಿಡಿದು ತಪಸ್ಸಿಗೆ ಕುಳಿತ ಮಹಾನ್ ಸಾಧಕನ ಮೆದುಳಿನಲ್ಲಿ ಜನ್ಮ ತಳೆಯದೆ ಅದು ಜನಸಾಮಾನ್ಯರ ಭಾವನೆಗಳೊಡನೆ ನಿರಂತರ ಸಂಪರ್ಕವಿರಿಸಿಕೊಂಡಿರುವ ಸಮಾಜಮುಖಿ ಚಿಂತನೆಯ ಶರಣರ ಶ್ರಮದಿಂದ ಚಿಗುರೊಡೆದದ್ದನ್ನು ನಾವು ಕಾಣಬಹುದಾಗಿದೆ. ಸಮಾಜದ ಕಟ್ಟಕಡೆಯ ಶೋಷಿತರನ್ನು ತಲುಪದ ಹಾಗೂ ಜೀವನ ಸಂಕುಲದ ಒಳಿತಿಗೆ ಕಿಂಚಿತ್ತೂ ಶ್ರಮಿಸದ ಯಾವುದೇ ಘನ ಸಾಧನೆಗಳನ್ನು ಶರಣರು ಮಾನ್ಯ ಮಾಡಲಿಲ್ಲ. ಜನರಿಂದ ವಿಮುಖರಾಗಿ ಏಕಾಂತದಲ್ಲಿ ಸಾಧಿಸಿಕೊಂಡ ಸಾಧನೆ ಜನರ ಸಾಮಾನ್ಯರ ಬದುಕಿಗೆ ಉಪಯೋಗವಾಗುವುದಿಲ್ಲ ಎನ್ನುವುದನ್ನು ಮನಗಂಡಂತಹ ಶರಣರು ಜನರ ಒಡನೆಯೇ ಇದ್ದು ಅವರಿಗೆ ಉಪಯೋಗವಾಗಬಲ್ಲಂತಹ ಭಕ್ತಿಯ ಸಾಧನಾ ಸೂತ್ರಗಳನ್ನು ಹಾಕಿಕೊಟ್ಟರು. ಇವುಗಳು ಜನಜನಿತವಾದವು. ಕಾಯಕ ಮತ್ತು ದಾಸೋಹ ಎಂಬ ಶ್ರಮ ಸಂಸ್ಕೃತಿ ಹಾಗೂ ದುರ್ಬಲರಿಗೆ ಸಹಾಯವಾಗುವ ಸರಳ ಸೂತ್ರಗಳನ್ನು ಪರಿಚಯಿಸುವ ಮೂಲಕ ಹೊಸ ಜೀವನದ ವ್ಯಾಖ್ಯಾನವನ್ನು ಬರೆದಂತಹವರು ನಮ್ಮ ಬಸವಾದಿ ಶರಣರು. ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಘಟಿಸಿದಂತಹ ಸರ್ವಾಂಗೀಣ ಶರಣ ಚಳವಳಿಯ ಮೂಲಕ ಪ್ರೇರಕ ಶಕ್ತಿಯಾಗಿದ್ದಂತಹವರು ಭಕ್ತಿ ಭಂಡಾರಿ ಬಸವಣ್ಣನವರು.
ಪುರಾತನ ಭಾರತದ ಯಾವುದೇ ಆಧ್ಯಾತ್ಮ ಸಾಧಕರಿಗೂ ಕಡಿಮೆ ಇಲ್ಲದಷ್ಟು ಪ್ರಾಪಂಚಿಕ ಹಾಗೂ ಪಾರಮಾರ್ಥಿಕ ಎರಡರಲ್ಲೂ ಕೂಡ ಸಾಧನೆಗೈದಂತಹ ವಿರಳ ಸಾಧಕರು ನಮ್ಮ ಶರಣರು. ಶಿವಶರಣರು ಲೌಕಿಕ ಜೀವನದ ಜಂಜಡಗಳ ಜೊತೆ ಜೊತೆಯಲ್ಲಿಯೇ ಅನುಭವವನ್ನು ಸಾಧಿಸಿದ ಅಪರೂಪದ ಆಧ್ಯಾತ್ಮಿಕ ಸಾಧಕರು ಮತ್ತು ಪರಮ ವೈರಾಗ್ಯ ಮೂರ್ತಿಗಳು. ಶರಣರು ತಪಸ್ಸು ಎನ್ನುವುದರ ಬದಲು ಜನರೊಡನೆ ಇದ್ದು ಅನುಭವ ಹೊಂದುವುದೇ ಸೂಕ್ತ ಎನ್ನುವುದನ್ನು ತಿಳಿಸಿಕೊಟ್ಟಂತಹವರು. ಅನುಭವ ಎಂಬ ವಿನೂತನ ಸಾಧನೆಗೆ ಮೆಟ್ಟಲಾದಂತಹವರು ಶರಣರು. ಮನುಷ್ಯನ ಸಾಧನೆ ಅದೆಷ್ಟೇ ಮಹತ್ವದ್ದಾಗಿರಲಿ, ಅದು ಜೀವ ಸಂಕುಲದ ಒಳಿತಿಗೆ ವಿನಿಯೋಗವಾಗದಿದ್ದರೆ ಅದೊಂದು ನಿರುಪಯೋಗ. ಆ ಕಾರಣದಿಂದಲೇ ಶರಣರು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವಂತಹ ತತ್ವಕ್ಕೆ ಹೆಚ್ಚು ಒತ್ತು ನೀಡಿದರು. ಶರಣರ ಪ್ರಗತಿಪರ ಚಿಂತನೆಗಳು, ವಿಚಾರಗಳು ಜನಸಾಮಾನ್ಯರ ಮೇಲೆ ಅಗಾಧವಾದಂತಹ ಪರಿಣಾಮಗಳನ್ನು ಬೀರಿದ ಪರಿಣಾಮದಿಂದ ಜಡ್ಡು ಸಂಪ್ರದಾಯಗಳಿಗೆ ಒಳಗಾಗಿದ್ದ ಜನರು ಶರಣರ ವೈಚಾರಿಕ ತಳಹದಿಯ ಚಲನಶೀಲ ಸಿದ್ಧಾಂತಗಳನ್ನು ಒಪ್ಪಿ ಅಪ್ಪಿಕೊಂಡರು. ಅಂತೆಯೇ ಶರಣರ ಅನುಭಾವ ಸಾಹಿತ್ಯ, ವಚನಗಳು ಶರಣರ ಸಂಘಟನಾತ್ಮಕ ಹೋರಾಟದ ಫಲದಿಂದ ಮತ್ತು ವಚನಾಸಕ್ತರ ಆಸ್ಥೆಯಿಂದ ಶರಣರ ವಚನಗಳು ಪ್ರಸ್ತುತ ಸಮಾಜಕ್ಕೂ ದೊರೆತಿರುವುದು ನಮ್ಮ ಪುಣ್ಯವೇ ಸರಿ. ಶರಣರ ವಚನಗಳ ವಿಚಾರಗಳನ್ನು ಅರಿತು ಆಚರಿಸಿದಲ್ಲಿ ಬದುಕು ಸುಂದರವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇಂದಿನ ಎಪ್ಪತ್ತ ಎರಡನೇ ನುಡಿ ಸಂಚಿಕೆಯಲ್ಲಿ ಶರಣ ಮೆರೆಮಿಂಡಯ್ಯನವರ ವಚನಗಳ ಬಗ್ಗೆ ತಿಳಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟದ ಎಂಟನೆಯ ಆವೃತ್ತಿಯಲ್ಲಿ ಡಾಕ್ಟರ್ ಬಿ ಆರ್ ಹಿರೇಮಠರವರು ಶರಣ ಮೆರಮಿಂಡಯ್ಯನವರ ನೂರ ಹತ್ತು ವಚನಗಳನ್ನು ಸಂಪಾದನೆ ಮಾಡಿದ್ದು, ಇವುಗಳಲ್ಲಿ ಕೆಲವು ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಶರಣರಾದಂತಹ ಮೆರಮಿಂಡಯ್ಯನವರು ತಮ್ಮ ವಚನಗಳ ಮೂಲಕ ಡಾಂಬಿಕ ಭಕ್ತಿಯವರನ್ನು, ವೇಷಧಾರಿಗಳನ್ನು ನೇರವಾಗಿ ತಮ್ಮ ವಚನಗಳ ಮೂಲಕ ಖಂಡಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದಷ್ಟು ವಚನಗಳನ್ನು ಗಮನಿಸೋಣ. ಒಂದು ವಚನ ಹೀಗಿದೆ. ಅವರು ಹೇಳುತ್ತಾರೆ, ಐಶ್ವರ್ಯವುಳ್ಳವಂಗೆ ನಿಜ ಭಕ್ತಿ ಇಲ್ಲ, ಡಂಭಕದ ವೇಷಧಾರಿಗೆ ನಿಜ ತತ್ವದ ಜ್ಞಾನವಿಲ್ಲ, ಕುಟಿಲರ ನೆಮ್ಮಿಗೆ ಘನಲಿಂಗದ ನೆಮ್ಮಿಗೆ ಇಲ್ಲ, ಐ ಘಟದೂರ ರಾಮೇಶ್ವರಲಿಂಗ, ಐ ಘಟದೂರ ರಾಮೇಶ್ವರಲಿಂಗ.
ಮೆರಮಿಂಡ ದೇವರು ಹೇಳುತ್ತಾರೆ, ಯಾರು ಐಶ್ವರ್ಯವುಳ್ಳಂತಹ ವ್ಯಕ್ತಿಗಳಾಗಿರುತ್ತಾರೋ, ಧನಕಾನಕಾದಿಗಳು ಯಾರಲ್ಲಿರುತ್ತದೋ ಅವರಲ್ಲಿ ಬಹುಪಾಲು ನಿಜವಾದ ಭಕ್ತಿ ಇರುವುದಿಲ್ಲ. ಅವರದು ತೋರಿಕೆಯ ಭಕ್ತಿ. ಅವರ ಭಕ್ತಿಯಲ್ಲಿ ಶ್ರೀಮಂತತನದ ತೋರಿಕೆ ಅಡಕವಾಗಿರುತ್ತದೆಯೇ ಹೊರತು ಹೃದಯ ತುಂಬಿದ ಭಕ್ತಿ ಇರುವುದಿಲ್ಲ ಎಂದು ಹೇಳಿಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಸಿರಿವಂತ ತನ್ನಲ್ಲಿ ಹಣ ಇದೆ ಎನ್ನುವ ಅಹಮ್ಮಿಕೆಯನ್ನು ಬಿಟ್ಟು ಅದೆಲ್ಲವೂ ಭಗವಂತನಿಂದಲೇ ಬಂದಿರುವುದು ಎನ್ನುವುದನ್ನು ಅರಿತು ಅಹಮ್ಮಿಕೆಯನ್ನು ತ್ಯಜಿಸಿ ಹೃದಯವಂತನಾಗಬೇಕು ಎನ್ನುತ್ತಾರೆ. ಹಾಗೆಯೇ ಮುಂದೆ ಹೇಳುತ್ತಾರೆ, ಡಂಬಕದ ವೇಷಧಾರಿಗೆ ನಿಜ ತತ್ವದ ಜ್ಞಾನವಿಲ್ಲ ಎಂದು ಬಿಡುತ್ತಾರೆ. ಹೌದು, ಬಹಳಷ್ಟು ಜ್ಞಾನ ಕೇವಲ ಆಧ್ಯಾತ್ಮಿಕ ವಿಚಾರಗಳನ್ನು ಪುಸ್ತಕ ಜ್ಞಾನದ ಮೂಲಕ ತಿಳಿದು ಜನರಿಗೆ ಹೇಳುತ್ತಿದ್ದಾರೆಯೇ ಹೊರತು ತಮ್ಮ ಅನುಭವದಿಂದ ಹೊರಹೊಮ್ಮಿದ ನಿಜತ್ವವನ್ನು ಯಾರೂ ಕೂಡ ತಿಳಿಸುತ್ತಿಲ್ಲ ಎಂದು ಬಿಡುತ್ತಾರೆ. ಇದನ್ನೇ ಇಲ್ಲಿ ಮೆರಮಿಂಡ ದೇವರು ವೇಷಧಾರಿಗಳು ಎಂದು ಕಂಡುಹಿಡಿಸಿಬಿಡುತ್ತಾರೆ. ಪ್ರಸ್ತುತ ಸಮಾಜದಲ್ಲಿ ಇಂತಹ ಡಾಂಬಿಕ ವೇಷಧಾರಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು ಅವರ ಮಾತುಗಳಿಗೆ ಬೆಲೆ ಇಲ್ಲದಂತಾಗುತ್ತಿದೆ. ಹಾಗಾಗಿ ನಿಜ ತತ್ವವನ್ನೂ ಅರಿತವರು ಕೂಡ ಅವರ ಆಡುವ ಮಾತುಗಳನ್ನು ಆಲಿಸಿ ಪಾಲಿಸುವವರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಇದು ಸಮಾಜದ ದುಸ್ಥಿತಿಗೆ ಹೋಗಲು ದಾರಿಯಾಗುತ್ತಿದೆ. ಇದನ್ನೇ ಇಲ್ಲಿ ಮೆರೆಮಿಂಡಯ್ಯನವರು ಕುಟಿಲರ ನೆಮ್ಮಿಗೆ ಘನಲಿಂಗದ ನೆಮ್ಮಿಗೆ ಇಲ್ಲ ಎನ್ನುತ್ತಾರೆ. ಹೌದು, ಕುಟಿಲ ಮನುಷ್ಯರ ಮೂಲಕ ಜಗತ್ತಿನಲ್ಲಿ ಒಳ್ಳೆಯವರ ಬದುಕು ಕೂಡ ಕಷ್ಟವಾಗುತ್ತಿದೆ ಎನ್ನುತ್ತಾರೆ. ಇದನ್ನು ಭಗವಂತ ಸಹಿಸುವುದಿಲ್ಲ ಎಂದು ಹೇಳುವ ಮೂಲಕ ಕರ್ಮ ಸಂಚಯ ಅವರನ್ನು ಒಂದಲ್ಲ ಒಂದು ದಿನ ಕಾಡಿಸದೆ ಬಿಡದು ಎಂದು ಬಿಡುತ್ತಾರೆ. ಮತ್ತೊಂದು ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಕಾಮದಲ್ಲಿ ಅಳಿದು ಕ್ರೋಧದ ಮೂಲಕ ದಳ್ಳೂರಿಯಲ್ಲಿ ಬೆಂದು ಮೋಹದ ಸಮುದ್ರದಲ್ಲಿ ಮುಳುಗಿ ನಾನಾ ಭವರಸಗಳನ್ನು ಉಂಡು ಘೋರ ಸರಗಬೇಡ, ಅರಿ ಐಘಟ ದೂರ ರಮೇಶ್ವರ ಲಿಂಗವ, ಅರಿ ಐಘಟ ದೂರ ರಾಮೇಶ್ವರ ಲಿಂಗವ. ಮೆರಮಿಂಡ ದೇವರು ಹೇಳುತ್ತಾರೆ, ಮನುಷ್ಯ ಹೇಗೆ ತನ್ನ ಜೀವನವನ್ನು ತಳ್ಳುತ್ತಿದ್ದಾನೆ ಎನ್ನುವುದನ್ನು ವಚನ ಸಾಹಿತ್ಯದಲ್ಲಿ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಕಾಮದಲ್ಲಿ ಅಳಿದು ಅಂದರೆ ಈ ಜೀವನವನ್ನು ಕೇವಲ ಆಸೆ ಬಯಕೆಗಳ ಪೂರೈಕೆಗಾಗಿಯೇ ಕಳೆಯುತ್ತಿದೆ. ಆಸೆ ಪೂರೈಕೆಯಾಗದಿದ್ದಲ್ಲಿ ಅದಕ್ಕಾಗಿ ಬಡಿದಾಡುವ, ಬಯಕೆ ಪೂರೈಕೆಯಾದರೆ ಅದರ ಉಳಿವಿಗಾಗಿ ಅದಕ್ಕೆ ಮತ್ತಷ್ಟು ಅಂಟಿಕೊಳ್ಳುವ ಮೂಲಕ ಜೀವನವನ್ನೇ ಸವೆಸುವುದನ್ನು ನಾವು ಕಾಣಬಹುದು ಎನ್ನುತ್ತಾರೆ. ಇನ್ನು ಮುಂದೆ ಹೇಳುತ್ತಾರೆ, ಭೋಗ ಲಾಲಸೆಗಳ ಮೂಲಕ ಜೀವನ ಸಾಗಿಸಲು ಇನ್ನೊಬ್ಬರದನ್ನು ಕಸಿದುಕೊಳ್ಳಲಿಕ್ಕಾಗಿ ಮೃಗೀಯ ವರ್ತನೆಯನ್ನು ಮನುಷ್ಯ ವರ್ತಿಸುತ್ತಿದ್ದಾನೆ ಎನ್ನುತ್ತಾರೆ. ಅದಕ್ಕಾಗಿ ಅವನಲ್ಲಿ ಕೋಪ, ತಾಪ, ದ್ವೇಷ, ಅಸೂಯೆ ಹೆಚ್ಚಾಗುತ್ತಿದೆ ಎನ್ನುತ್ತಾರೆ.
ಜೀವನ ಪೂರ್ತಿ ಇವುಗಳಲ್ಲೇ ಬೆಂದು ಬಸವಳಿಯುತ್ತಿದ್ದಾನೆ ಎಂದು ಬಿಡುತ್ತಾರೆ. ಇನ್ನು ಮುಂದೆ ಹೇಳುತ್ತಾರೆ, ಮೋಹದ ಸಮುದ್ರದಲ್ಲಿ ಮುಳುಗಿ. ಹೌದು, ಮನುಷ್ಯ ತನಗಾಗಿ ತನ್ನವರಿಗಾಗಿ ಎನ್ನುವ ವ್ಯಾಮೋಹದ ಕಡಲಲ್ಲಿ ಮುಳುಗಿದ್ದಾನೆ. ಅದಕ್ಕಾಗಿ ಏನನ್ನಾದರೂ ಮಾಡುವ ಹಂತಕ್ಕೆ ಹೋಗುತ್ತಾನೆ. ಅವನಲ್ಲಿ ಎಲ್ಲರಿಗಾಗಿ ಬದುಕೋಣ, ಸಮಾಜಕ್ಕಾಗಿ ಬಾಳೋಣ ಎನ್ನುವ ಭಾವ ಅವನಲ್ಲಿ ಮೂಡಿ ಬರುವುದೇ ಇಲ್ಲ ಎಂದು ಬಿಡುತ್ತಾರೆ. ಅಂತಹವರ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ಸಮಾಜಕ್ಕಾಗಿ ಬಾಳುವವರ ಸಂಖ್ಯೆ ಕಡಿಮೆಯಾಗಿದೆ ಎನ್ನುತ್ತಾರೆ. ಯಾರು ಸಮಾಜಕ್ಕಾಗಿ ಬಾಳುತ್ತಾರೋ ಅವರೇ ಭಗವಂತನ ಅನುಯಾಯಿಗಳು, ಅವರೇ ಭಗವಂತನ ಸ್ವರೂಪಿಗಳು ಎನ್ನುತ್ತಾರೆ. ಹಾಗಾಗಿ ಮೆರಮಿಂಡ ದೇವರು ಹೇಳುತ್ತಾರೆ, ಆಸೆ, ಬಯಕೆ, ಕ್ರೋಧ, ಮೋಹ, ಭೋಗಲಾಲಸೆಯನ್ನು ಬಿಟ್ಟು ಭಗವಂತನೆಡೆಗೆ ಸಾಗಿದಾಗ ಸದಾ ಶಾಂತಿಯಿಂದ, ನೆಮ್ಮದಿಯಿಂದ, ತೃಪ್ತಿಯಿಂದ ಬಾಳ್ವೆಯನ್ನು ಬಾಳಬಹುದು ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಮೆರಮಿಂಡ ದೇವರು ಸಮಾಜದ ಬಗೆಗಿನ ಕಾಳಜಿಯನ್ನು ವಚನದ ಮೂಲಕ ತೋರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಮತ್ತು ಒಂದು ವಚನವನ್ನು ಗಮನಿಸೋಣ. ಅವರು ಹೇಳುತ್ತಾರೆ, ಅತೀಂದ್ರಿಯರೆಲ್ಲರೂ ಮದನನ ಮನೆಯ ಬೆಸಕುಡಿಕೆಯ ನೀರೇರುವುದಕ್ಕೊಳಗಾದರು. ರತಿಗಳೆಲ್ಲರೂ ಹೊರಗೆ ಆಚಾರವನ್ನು ಇರಿಸಿ ಒಳಗೆ ಭವಿಸಂಗದಲ್ಲಿ ಬಳಲುತ್ತೇ ಇದ್ದಾರೆ. ನಿರಾಶವಂತರು ಕೊಡುವವರ ಬಾಗಿಲಲ್ಲಿ, ಇಕ್ಕುವವರ ಮಂದಿರದಲ್ಲಿ ಸಿಕ್ಕಿ ಆಯ್ದಿದ್ದಾರೆ. ಇದಕ್ಕೆ ಹೊರಗಾಗು ಐಗಡದೂರ ರಾಮೇಶ್ವರ ಲಿಂಗಕ್ಕೆ, ಇದಕ್ಕೆ ಹೊರಗಾಗು. ಮೆರಡಿಮಿಂಡ ದೇವರು ಹೇಳುತ್ತಾರೆ, ಇಂದ್ರಿಯ ನಿಗ್ರಹ ಮಾಡಿ ಇಂದ್ರಿಯಾತೀತರೆಂದು ಹೆಸರು ಗಳಿಸಿದವರು ಕೂಡ ಕಾಮನ ಆಟಕ್ಕೆ ಒಳಗಾಗಿ ಅದಕ್ಕೆ ಅಧೀನರಾಗಿ ಅದನ್ನು ಪೂರೈಸಿಕೊಳ್ಳಲು ಹೆಣಗಾಡುತ್ತಿದ್ದಾರೆ ಎನ್ನುತ್ತಾರೆ. ಇದು ಅದೆಂತಹ ಇಂದ್ರಿಯಗಳನ್ನು ಗೆಲ್ಲುವಿಕೆ? ಕೇವಲ ಜಗದಲ್ಲಿನ ವಸ್ತುಗಳ ಬಯಕೆಗಳನ್ನು, ಅಧಿಕಾರದ ಬಯಕೆಯನ್ನು, ಹೊರಗಿನ ಆಸೆಗಳನ್ನು, ಹೊನ್ನು ಮಣ್ಣಿನ ಆಸೆಗಳನ್ನು, ಇವುಗಳನ್ನು ಗೆದ್ದರೆ ಸಾಕೆ? ಹೆಣ್ಣಿನ ಆಸೆಯನ್ನು, ಕಾಮವನ್ನು ಗೆಲ್ಲಬಾರದೆ? ಹಾಗೆ ಗೆದ್ದಾಗ ಮಾತ್ರವಲ್ಲವೇ ಇಂದ್ರಿಯಾತೀತರಾಗಲು ಸಾಧ್ಯ? ಹೀಗೆ ಪ್ರಶ್ನೆ ಮಾಡಿರುವುದನ್ನು ನಾವು ಕಾಣಬಹುದಾಗಿದೆ. ಮುಂದೆ ಹೇಳುತ್ತಾರೆ, ವ್ರತ, ನೇಮ, ನಿಷ್ಠೆ ಎಂದು ಹೊರಗೆ ಆಚರಿಸಿ ಕುಟುಂಬದಲ್ಲಿ, ಸಂಸಾರದಲ್ಲಿ ಭವಿಗಳ ಜೊತೆ ಬದುಕಿ ಬಾಳಿ ಅವರ ಜೊತೆಗೆ ಹೇಗಾಡುತ್ತಾ ಬದುಕಿನಲ್ಲಿ ಬಳಲುತ್ತಿದ್ದಾರೆ. ಇದೆಂತಹ ವ್ರತ ನೇಮ ನಿಷ್ಠೆ? ಅದು ಮಧ್ಯದ ಮಡಕೆಯ ಹೊರಗೆ ತೊಳೆದರೆ ಒಳಗಿನ ವಾಸೆ ಹೋದೀತೆ, ಹಾಗೆ ಅದು ವ್ರತ ನೇಮ ನಿಷ್ಠೆ ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ಯಮಗೆ ಆಸೆ ಇಲ್ಲವೆಂದು ಹೇಳುವ ನಿರಾಶವಂತರೂ ಕೂಡ ಕಾಯಕ ಮಾಡಿ ಗಳಿಸಿ ಹೊಟ್ಟೆ ತುಂಬಿಸಿಕೊಳ್ಳದೆ ಯಾರು ನೀಡುತ್ತಾರೋ ಅವರ ಬಾಗಿಲನ್ನು ಕಾಯ್ದು ನಿಂತಿದ್ದಾರೆ, ಅವರ ಕೊಡುವಿಕೆಗಾಗಿ ಕಾಯುತ್ತಿದ್ದಾರೆ. ಪ್ರಸಾದವೆಂದು ನೀವು ಊಟ ನೀಡುವ ದೇವಸ್ಥಾನಗಳಲ್ಲಿ, ಮಂದಿರಗಳಲ್ಲಿ ಊಟಕ್ಕಾಗಿ ಬಯಸಿ ಪ್ರತಿನಿತ್ಯ ಅಲ್ಲಿಗೆ ಸಿಲುಕಿಕೊಂಡಿದ್ದಾರೆ. ಇವರನ್ನ ಆಸೆ ಇಲ್ಲದವರು ಎಂದು ಹೇಳುವುದಾದರೂ ಹೇಗೆ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಇದು ಬೂಟಾಟಿಕೆಯ ಭಕ್ತಿ ಎಂದು ಬಿಡುತ್ತಾರೆ. ಹೀಗೆ ಇಂತಹ ಗುಣಗಳಿಂದ ಹೊರಗಾಗಿ ನೆಲೆ ನಿಂತು ಸಾಧನೆ ಮಾಡಿದಾಗ ಮಾತ್ರ ಅತೀಂದ್ರಿಯರಾಗಲು, ರಥಿಗಳಾಗಲು, ನಿರಾಶೆ ಉಳ್ಳವರಾಗಲು ಸಾಧ್ಯ ಎಂದು ಹೇಳುವ ಮೂಲಕ ಸಾಧನೆ ಮೂಲದಿಂದಲೇ ಆಗಬೇಕು ಎಂದು ಬಿಡುತ್ತಾರೆ. ಮೆರಮಿಂಡಯ್ಯನವರ ವಚನ ಪ್ರಸ್ತುತ ದಿನಮಾನಗಳಿಗೂ ಕೂಡ ಸೂಕ್ತ ವಚನವಾಗಿದೆ. ಇಂದಿನ ಸಮಾಜದಲ್ಲಿ ಸಾಧನೆ ಮಾಡಿದ್ದೇವೆ ಎನ್ನುವರು ಕೂಡ ಯಾವುದಾದರೊಂದು ಪ್ರಾಪಂಚಿಕ ವಿಷಯಗಳಿಗೆ ಸಿಲುಕಿ ಬಳಲುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಇನ್ನೊಂದು ವಚನವನ್ನು ಗಮನಿಸೋಣ. ಅವರ ವಚನ ಹೀಗಿದೆ: ಅಸನ ದಾಸೆಗಾಗಿ ಆಚಾರವ ತಪ್ಪಿ, ವಿಷಯ ದಾಸೆಗಾಗಿ ವಿರಕ್ತಿಯ ಬಿಟ್ಟು, ಸಕಲರ ಕೂಟದಲ್ಲಿ ವಿಕಳತೆಗೊಂಬ ಪ್ರಕೃತಿ ಭಾವಗುಂಟೆ ನಿಜಭಕ್ತಿ, ಐಗಡ ದೂರ ರಾಮೇಶ್ವರಲಿಂಗವನ್ನು ಅರಿಯುವುದಕ್ಕೆ, ರಾಮೇಶ್ವರಲಿಂಗವನ್ನು ಅರಿಯುವುದಕ್ಕೆ. ಅವರು ಹೇಳುತ್ತಾರೆ, ಮನುಷ್ಯ ಅನ್ನ ಆಹಾರಕ್ಕಾಗಿ ತನ್ನ ಆಚಾರವನ್ನೇ ತಪ್ಪುತ್ತಿದ್ದಾನೆ ಎನ್ನುತ್ತಾರೆ. ಹೌದು, ಪ್ರಸ್ತುತ ಸಮಾಜದಲ್ಲಂತೂ ಇದಕ್ಕಾಗಿ ಮನುಷ್ಯ ತನ್ನ ಮನುಷ್ಯತ್ವವನ್ನೇ ಕಳೆದುಕೊಂಡು ಮೃಗೀಯವಾಗಿ ವರ್ತಿಸುತ್ತಿರುವುದನ್ನು ನಾವು ಕಾಣಬಹುದಾಗಿ. ಅನ್ನಕ್ಕಾಗಿ ಎಂತಹ ಕೆಲಸವನ್ನಾದರೂ ಮಾಡುವ ಮಟ್ಟಕ್ಕೆ ಮನುಷ್ಯ ಇಳಿಯುತ್ತಿರುವುದನ್ನು ನೋಡಬಹುದಾಗಿದೆ. ಮುಂದೆ ಹೇಳುತ್ತಾರೆ, ವಿಷಯ ದಾಸ್ಯಗಾಗಿ ವಿರಕ್ತಿಯ ಬಿಟ್ಟು. ಹೌದು, ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳ ಬಯಕೆಗಳನ್ನು ನೀಗಿಸಲು ವಿರಕ್ತನೆಂಬ, ಅಂದರೆ ವಿಷಯ ವಾಸನೆಗಳನ್ನು ತ್ಯಜಿಸಿದವ. ಈ ತ್ಯಜಿಸಿದ ಭಾವವತ್ವವನ್ನು ಮರೆತು ಹೊರಗೆ ವಿರಕ್ತನಾಗಿ ಒಳಗೆ ವಿಷಯ ಲೋಲೋಪನಾಗಿ ಇರುವವರನ್ನು ನಾವು ಕಾಣುತ್ತಿದ್ದೇವೆ. ಇಂತಹವರನ್ನು ವಿರಕ್ತರು ಎಂದು ಹೇಳಲು ಹೇಗೆ ಸಾಧ್ಯ ಎಂದು ಬಿಡುತ್ತಾರೆ ಮೆರಮಿಂಡಯ್ಯನವರು. ಹೀಗೆ ಎಲ್ಲವನ್ನ ಬಿಟ್ಟಿದ್ದೇನೆ ಎಂದು ಹೇಳುತ್ತಾ ಎಲ್ಲವಕ್ಕೂ ಸೋಲುವ ಗುಣವುಳ್ಳ ಪ್ರಕೃತಿ ಭಾವದರವನ್ನು ನಿಜ ಭಕ್ತರು ಎಂದು ಹೇಳಲು ಹೇಗೆ ಸಾಧ್ಯ ಎಂದು ಕೇಳುತ್ತಾರೆ. ಹೀಗೆ ಅನೇಕ ವಚನಗಳಲ್ಲಿ ವೇಷಧಾರಿಗಳ ಬಗ್ಗೆ, ಹೊರಗೊಂದು ಒಳಗೊಂದು ಇರುವವರ ಬಗ್ಗೆ ಕಟುವಾಗಿ ಟೀಕಿಸಿ ಖಂಡಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಮೆರಮಿಂಡಯ್ಯನವರ ಒಂದು ವಚನ ಇದು ಕೆಲವರಿಗೆ ತಿಳಿದ ವಚನವಾಗಿದೆ. ಇದನ್ನು ಅಲ್ಲಲ್ಲಿ ವಚನ ವ್ಯಾಸಂಗಿಗಳು ತಮ್ಮ ವಚನಗಳಲ್ಲಿ ಬಳಸುತ್ತಾರೆ. ವಚನ ಹೀಗಿದೆ: ಹಸಿಯಾಗಲಿ ಕೃಷಿಯಾಗಲಿ, ವಾಚಕ ವಾಣಿಜ್ಯ ಮಸಿಯಾಗಲಿ, ಮಾಡುವಲ್ಲಿ ಹುಸಿಯಿಲ್ಲದಿರಬೇಕು. ಅದು ಅಸಮಾಕ್ಷನ ಭರವು, ಪಶುಪತಿಯ ಇರವು, ಐಘಟ ದೂರ ರಾಮೇಶ್ವರ ಲಿಂಗ ತಾನೇ, ಐಘಟ ದೂರ ರಾಮೇಶ್ವರ ಲಿಂಗ ತಾನೇ. ಇಲ್ಲಿ ಮೆರೆಮೆಂಡ ದೇವರು ಹೇಳುತ್ತಾರೆ, ಯಾವ ಕೆಲಸವಾಗಲಿ ಅದನ್ನು ಮಾಡುವಲ್ಲಿ ಮೋಸ, ವಂಚನೆ, ತಟವಟ, ಕಪಟ ಇರಬಾರದು ಎನ್ನುತ್ತಾರೆ. ಅವರು ಹೇಳುತ್ತಾರೆ, ಹಸಿಯಾಗಲಿ ಅಂದರೆ ಕತ್ತಿ ಹಿಡಿದು ಹೋರಾಡುವಂತಹ ಯೋಧನಾಗಲಿ ತನ್ನ ಕೆಲಸವನ್ನು ಅತ್ಯಂತ ಧೈರ್ಯದಿಂದ ಸ್ಥೈರ್ಯದಿಂದ ಮಾಡಬೇಕು ಎನ್ನುತ್ತಾರೆ. ನಾಡಿಗಾಗಿ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಲು ಸಿದ್ಧನಾಗಿರಬೇಕು. ಆಗ ಮಾತ್ರ ಕತ್ತಿ ಹಿಡಿದುದಕ್ಕೆ ಸಾರ್ಥಕವಾಗುತ್ತದೆ. ಅದನ್ನು ಬಿಟ್ಟು ಕೇವಲ ಹೊಟ್ಟೆ ಹೊರೆಯಲಕ್ಕಾಗಿ ಬದುಕಿಗಾಗಿ ಮಾಡುವಂತಹ ಸೈನಿಕ ವೃತ್ತಿ ಅದು ನಾಡಿಗೆ ಮೋಸ ಮಾಡಿರುತ್ತೆ ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ಕೃಷಿಯಾಗಲಿ ಅಂದರೆ ವ್ಯವಸಾಯ ವೃತ್ತಿ, ಅದಕ್ಕಿಂತ ಉತ್ತಮ ವೃತ್ತಿ ಮತ್ತೊಂದಿಲ್ಲ ಎನ್ನಬಹುದು. ಕೃಷಿಕನಿಲ್ಲದಿದ್ದಲ್ಲಿ ಮನುಷ್ಯನಿಗೆ ಅನ್ನ ಆಹಾರವಿಲ್ಲದೆ ಬಳಲಬೇಕಾಗುತ್ತದೆ, ಸಾಯಬೇಕಾಗುತ್ತದೆ. ಕೃಷಿಕನಿಂದಾಗಿಯೇ ಜಗತ್ತೇ ಬದುಕುತ್ತಿದೆ. ಅಂತಹ ದೇವರ ವೃತ್ತಿಗೆ ಕೃಷಿಕ ಮೋಸ ಮಾಡಬಾರದು. ಅದನ್ನು ಅತ್ಯಂತ ಆಸ್ಥೆಯಿಂದ ತೃಪ್ತಿಯಿಂದ ನಿರ್ವಹಿಸಬೇಕು ಎನ್ನುತ್ತಾರೆ. ಕೃಷಿ ಕೆಲಸವನ್ನು ಕೀಳಾಗಿ ಕಾಣಬಾರದು ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ವ್ಯಾಪಾರವಾಗಲಿ ವ್ಯವಹಾರವಾಗಲಿ ಅದು ಲೆಕ್ಕ ಬರೆಯುವುದಾಗಲಿ, ಹೀಗೆ ಅದು ಯಾವುದೇ ವೃತ್ತಿಯಾದರೂ ಕೂಡ ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು ಎನ್ನುತ್ತಾರೆ. ಎಲ್ಲಿ ನಿರ್ವಹಿಸುವ ಕಾಯಕದಲ್ಲಿ ಪ್ರಾಮಾಣಿಕತೆ, ಶುದ್ಧತ್ವವಿರುತ್ತದೋ ಅಲ್ಲಿ ಭಗವಂತನಿರುತ್ತಾನೆ ಎನ್ನುತ್ತಾರೆ ಮೆರೆಮೆಂಡ ದೇವರು. ಮತ್ತೊಂದು ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಸತ್ಕ್ರಿಯೆ ಎಂಬುದೇ ಜ್ಞಾನ, ಜ್ಞಾನದ ಒಡಲೆ ಕ್ರಿಯೆ. ಸುಗಂಧವನರಸಿಕೊಂಡಪ್ಪ ಕರಂಡದಂತೆ ಆ ಒಡಲಿಲ್ಲದೆ ಗಂಧವಿರಬಲ್ಲುದೇ. ಐಘಟದೂರ ರಾಮೇಶ್ವರಲಿಂಗ ಕುರುಹಾಗಿ ಅರಿವ ಇರಿಸಿಕೊಂಡಿತ್ತು ನೋಡ, ಅರಿವ ಇರಿಸಿಕೊಂಡಿತ್ತು ನೋಡ. ಇಲ್ಲಿ ಮೆರೆಮೆಂಡೆಯನವರು ಹೇಳುತ್ತಾರೆ, ಉತ್ತಮವಾದ ಒಳಿತಿನ ಕ್ರಿಯೆಯೇ ನಿಜವಾದ ಜ್ಞಾನ. ಅಂತಹ ಜ್ಞಾನವನ್ನು ಸಂಪಾದಿಸಿ ಅದರಂತೆ ಇರುವುದು ನಿಜ ಕ್ರಿಯೆ ಎನ್ನುತ್ತಾರೆ. ಏಕೆಂದರೆ ಬಹಳಷ್ಟು ಜ್ಞಾನ ಜ್ಞಾನವಿದ್ದರೂ ಅವರು ಮಾಡುವಂತಹ ಕ್ರಿಯೆಯಲ್ಲಿ ಲೋಪವಿರುತ್ತದೆ, ದೋಷವಿರುತ್ತದೆ, ಅಶುದ್ಧತ್ವ ಇರುತ್ತದೆ, ವೇಷಧಾರಿತ್ವ ಇರುತ್ತದೆ. ಹಾಗಾಗಿ ಕ್ರಿಯೆಯು ಸತ್ಕ್ರಿಯೆ ಆಗಿರಬೇಕು, ಸದ್ಗುಣಗಳೊಳಗೊಂಡಂತಹ ಕ್ರಿಯೆ ಆಗಿರಬೇಕು ಎನ್ನುತ್ತಾರೆ. ಡಬ್ಬದೊಳಗೆ ಪರಿಮಳವನ್ನು ಬೀರುವ ವಸ್ತುವನ್ನು ಇರಿಸಿದರೆ ಆ ಡಬ್ಬ ಬೀರುವ ಪರಿಮಳದಂತೆ ಮನುಷ್ಯನಲ್ಲಿ ಪರಿಮಳದಂತೆ ಎಲ್ಲರಿಗೂ ಬೀರುತ್ತಾನೆ.
ಮನುಷ್ಯನಲ್ಲಿ ಸರಿಯಾದ ಜ್ಞಾನಕ್ರಿಯೆಯಲ್ಲಿ ಅದು ಕೂಡ ಡಬ್ಬ ಬೀರುವ ಹಾಗೆ ಪರಿಮಳ ಮನುಷ್ಯ ಬೀರುತ್ತಾನೆ ಎನ್ನುತ್ತಾರೆ. ಅವನಲ್ಲಿರುವಂತಹ ಸತ್ಕ್ರಿಯೆ ಗುಣದ ಗಮಲು ಬೇರೆಯವರು ಕೂಡ ಬೀರುತ್ತದೆ ಎನ್ನುತ್ತಾರೆ. ಅದರ ಮೂಲಕ ಅವನ ವ್ಯಕ್ತಿತ್ವ ಹಿರಿದಾಗುತ್ತದೆ ಎನ್ನುತ್ತಾರೆ ಮೆರಮಿಂಡದೇವರು. ಮತ್ತೊಂದು ವಚನದಲ್ಲಿ ತಮ್ಮ ವಿಚಾರವನ್ನು ಬಹಳ ಮಹತ್ವಪೂರ್ಣವಾಗಿ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ತನ್ನ ತಾನರಿದಡೆ ತನ್ನ ಅರಿವೇ ಗುರು, ತಾನೇ ಲಿಂಗ, ತನ್ನ ನಿಷ್ಠೆಯೇ ಜಂಗಮ. ಎಂತಹ ವಚನ! ಇಂತಿ ತ್ರಿವಿಧವು ಒಂದಾದಡೆ ಐ ಘಟದೂರ ರಾಮೇಶ್ವರ ಲಿಂಗವು ತಾನೇ ನೋಡ, ಐ ಘಟ ರಾಮೇಶ್ವರ ಲಿಂಗವು ತಾನೇ ನೋಡ. ಅವರು ಹೇಳುತ್ತಾರೆ, ಮನುಷ್ಯ ತನ್ನನ್ನು ತಾನು ಸರಿಯಾಗಿ ಅರಿತು ತನ್ನಲ್ಲಿರುವಂತಹ ನಡೆ ನುಡಿ ಮಾಡುವ ಕ್ರಿಯೆ ಹೀಗೆ ಪ್ರತಿಯೊಂದರ ಶುದ್ಧತ್ವವನ್ನು ಸ್ವಯಂ ಅರಿಯಬೇಕು. ಹೀಗೆ ಅರಿಯುವುದೇ ಆದಲ್ಲಿ ಆ ಅರಿವೇ ಗುರು ಎನ್ನುತ್ತಾರೆ. ಎಂತಹ ಮಾತು! ಆ ಅರಿವಿನಿಂದ ಮಾಡಿದ ಪ್ರತಿಕ್ರಿಯೆಯು ಅತ್ಯಂತ ಶುದ್ಧವಾಗಿದ್ದು ಆ ಶುದ್ಧತ್ವದಲ್ಲಿ ಭಗವಂತನನ್ನು ಕಾಣಬಹುದು. ಭಗವಂತನ ಗುಣ ವ್ಯಕ್ತಿಯ ಗುಣವಾಗುತ್ತದೆ. ಹಾಗಾಗಿ ವ್ಯಕ್ತಿ ಸ್ವಯಂ ತಾನೇ ಲಿಂಗವಾಗಿ ಬಿಡುತ್ತಾನೆ ಎನ್ನುತ್ತಾರೆ. ಅಂದರೆ ಭಗವಂತನ ಪ್ರತಿರೂಪವಾಗುತ್ತಾನೆ ಎನ್ನುತ್ತಾರೆ, ಭಗವಂತನ ಚಿದಂಶವಾಗುತ್ತಾನೆ ಎನ್ನುತ್ತಾರೆ ಮೆರಮಿಂಡ ದೇವರು. ಮುಂದೆ ಹೇಳುತ್ತಾರೆ, ವ್ಯಕ್ತಿಯಲ್ಲಿನ ನಿಷ್ಠೆಯೇ ಜಂಗಮ ಎಂದು ಬಿಡುತ್ತಾರೆ. ಹೌದು, ಯಾವ ವ್ಯಕ್ತಿಯಲ್ಲಿ ತನ್ನ ಅರಿವು ಗುರುವಾಗಿ ತನ್ನ ಶುದ್ಧತ್ವವೇ ಲಿಂಗವಾಗಿರುತ್ತದೋ ಅಂತಹ ವ್ಯಕ್ತಿಯ ನಿಷ್ಠೆ ಸದಾ ಹಸಿರಾಗಿರುತ್ತದೆ, ನಿರಂತರ ಚಲನಶೀಲತ್ವ ಗುಣವುಳ್ಳದ್ದಾಗಿರುತ್ತದೆ. ಹಾಗಾಗಿ ಅವನನ್ನು ಜಂಗಮ ಎಂದು ಬಿಡುತ್ತಾರೆ. ಹೀಗೆ ಯಾವ ವ್ಯಕ್ತಿ ತಾನೇ ಗುರುವಾಗಿ, ತಾನೇ ಲಿಂಗವಾಗಿ, ತಾನೇ ಜಂಗಮನಾದಲ್ಲಿ ಸ್ವಯಂ ಪರಮಾತ್ಮನೇ ತಾನೇ ಆಗುತ್ತಾನೆ ಎಂದು ಬಿಡುತ್ತಾರೆ. ಎಂತಹ ಮಾತುಗಳು! ಹೀಗೆ ಹೇಳುವ ಮೂಲಕ ಮನುಷ್ಯ ತನ್ನನ್ನು ತಾನು ಅರಿತು ಎತ್ತರದ ಸ್ಥಾನಕ್ಕೆ ಏರಬಹುದು ಎಂದು ಬಿಡುತ್ತಾರೆ. ಹೌದು, ಖಂಡಿತ ಸತ್ಯ. ಅದನ್ನೇ ಸಾಧನೆ ಎನ್ನುತ್ತೇವೆ, ಅದುವೇ ಅನುಭವ. ಮತ್ತೊಂದು ವಚನವನ್ನು ಗಮನಿಸೋಣ. ವಚನ ಹೀಗೆ ಹೇಳುತ್ತದೆ: ತಾಮಿವನ್ನಕ್ಕರ ಲಿಂಗಕ್ಕೆ ಮಜ್ಜನ, ತಾನುಂಬನ್ನಕ್ಕ ಲಿಂಗಕ್ಕೆ ನೈವೇದ್ಯ, ತನ್ನ ತನು ಭೋಗವ ಮಾಡುವನ್ನಕ್ಕ ಲಿಂಗಾರ್ಪಿತವಾಗಬೇಕು. ಇದು ಸದ್ಭಕ್ತ ಮಾರ್ಗದಿರವು. ಐಘಟದೂರ ರಾಮೇಶ್ವರ ಲಿಂಗವನ್ನರಿಯುವುದಕ್ಕೆ, ಐಘಟದೂರ ರಾಮೇಶ್ವರ ಲಿಂಗವನ್ನು ಅರಿಯುವುದಕ್ಕೆ.
ಇಲ್ಲಿ ಶರಣ ಮೆರಮಿಂಡ ದೇವರು ಭಕ್ತನ ಮಾರ್ಗ ಹೇಗಿರಬೇಕು ಎನ್ನುವುದನ್ನು ಅತ್ಯಂತ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ತಾಮಿವನ್ನಕ್ಕರ ಲಿಂಗಕ್ಕೆ ಮಜ್ಜನ ಎನ್ನುತ್ತಾರೆ. ಹೌದು, ಯಾವಾಗ ಭಕ್ತ ಪರಮಾತ್ಮನ ಚಿತ್ ಸ್ವರೂಪನಾಗುತ್ತಾನೋ ಆಗ ತಾನು ಸ್ನಾನ ಮಾಡಿದರೆ, ಮಜ್ಜನ ಮಾಡಿದರೆ ಅದು ಲಿಂಗಕ್ಕೆ ಮಜ್ಜನ ಮಾಡಿಸದಂತೆ ಎನ್ನುತ್ತಾರೆ. ಅದೇ ರೀತಿ ತಾನು ಪ್ರಸಾದವನ್ನು ಸ್ವೀಕರಿಸಿದರೆ ಲಿಂಗಕ್ಕೆ ನೈವೇದ್ಯವನ್ನು ನೀಡಿದಂತೆ ಎಂದು ಬಿಡುತ್ತಾರೆ. ಅದೇ ರೀತಿ ತಾನು ಭೋಗಿಸಿದ್ದೆಲ್ಲವೂ ಲಿಂಗಾರ್ಪಿತವಾಗುತ್ತದೆ ಎನ್ನುತ್ತಾರೆ. ಹೀಗೆ ಭಕ್ತ ಭಗವಂತನ ಸ್ವರೂಪಿಯಾದಲ್ಲಿ ಅವನು ಮಾಡುವಂತಹ ಎಲ್ಲ ಕ್ರಿಯೆಗಳು ಭಗವಂತನಿಗೆ ಅರ್ಪಿತವಾಗುತ್ತದೆ ಎನ್ನುತ್ತಾರೆ. ಹಾಗಾಗಿ ಭಕ್ತ ತಾನು ಮಾಡುವಂತಹ ಪ್ರತಿಯೊಂದು ಕ್ರಿಯೆಯನ್ನು ಮೊದಲು ಇದು ಭಗವಂತನ ಅರ್ಪಿತವಾಗುತ್ತದೆ ಎಂದು ತಿಳಿದು ಮಾಡಬೇಕು. ಆಗ ಅದು ಶುದ್ಧವಾಗಿರುತ್ತದೆ, ಕಲ್ಮಶರಹಿತವಾಗಿರುತ್ತದೆ ಎನ್ನುತ್ತಾರೆ. ಒಂದು ವಚನದಲ್ಲಿ ಭಕ್ತ ಭಗವಂತನ ಸಂಬಂಧವನ್ನು ಅವರು ವಿಶೇಷವಾಗಿ ತಿಳಿಸಿದ್ದಾರೆ. ವಚನ ಹೀಗಿದೆ: ಅಂಗದಲ್ಲಿದ್ದು ಕೈಗೆ ಬಂದೆ, ಕೈಯಿಂದ ಮನಕ್ಕೇಕೆ ಬಾರೆಯಯ್ಯ, ನಾ ಹಾಡಿ ನೀ ಕೇಳಿ, ಬಾಯಿ ಕಿವಿ ನೋವಿಲ್ಲವೇ ಅಯ್ಯ, ನೀ ಸಾವ ದಿನವಿಲ್ಲ ನಾನುಳಿವ ದಿನವಿಲ್ಲ. ಎಂತಹ ಮಾತು! ನೀ ಸಾವ ದಿನವಿಲ್ಲ ನಾನುಳಿವ ದಿನವಿಲ್ಲ, ನಿನ್ನ ಅಂಗ ಒಡಗದು ಎನ್ನ ಮನ ಉಡುಗುವುದು. ಮತ್ತೊಮ್ಮೆ, ನಿನ್ನಂಗ ಒಡಗದು ಎನ್ನ ಮನ ಉಡುಗುವುದು. ಕ್ರಿಯೆಂಬ ಹಾವಸೆಯಲ್ಲಿ ಸಿಕ್ಕಿ ಮೇಲನ್ನ ಅರಿಯದೆ ತೊಳಲೆತ್ತೈದೇನೆ, ಐಘಟಕ್ಕೆ ಟಾವ ಹೇಳ, ಐಘಟಕ್ಕೆ ಟಾವ ಹೇಳ, ಐಘಟ ದೂರ ರಾಮೇಶ್ವರ ಲಿಂಗವೇ. ಮೆರಮಿಂಡ ದೇವರು ಹೇಳುತ್ತಾರೆ, ಪರಮಾತ್ಮ ಲಿಂಗರೂಪಾಗಿ ಕರಸ್ಥಲಕ್ಕೆ ಬಂದು ಪೂಜಿಸಿಕೊಳ್ಳುತ್ತಿದ್ದಾನೆ. ಕೇವಲ ಪೂಜೆಯಾದರೆ ಸಾಲದು, ಭಗವಂತ ಎನ್ನ ಮನದಲ್ಲಿ ಬಂದು ನೆಲೆಸಬೇಕಲ್ಲವೇ? ಹಾಗಾಗಿ ನೀ ಏಕೆ ಮನಕ್ಕೆ ಬಾರೆಯಯ್ಯ ಎಂದು ಭಗವಂತನನ್ನೇ ಪ್ರಶ್ನೆ ಮಾಡುತ್ತಾರೆ. ಹೌದು, ಭಗವಂತ ಮನಕ್ಕೆ ಬರಬೇಕಾದರೆ ಭಕ್ತನ ಗುಣ ಭಗವಂತನ ಗುಣವಾಗಬೇಕು. ಆಗ ಅವನು ಕರಸ್ಥಲದಿಂದ ಮನಸ್ಥಲಕ್ಕೆ, ಮನಸ್ಥಲದಿಂದ ಭಾವಸ್ಥಲಕ್ಕೆ ಬಂದು ನೆಲೆಸುತ್ತಾನೆ. ಅವರು ಮುಂದೆ ಹೇಳುತ್ತಾರೆ, ನಾ ಹಾಡಿ ನೀ ಕೇಳಿ ಬಾಯಿ ಕಿವಿ ನೋವಿಲ್ಲವೇ ಅಯ್ಯ.
ಎಂಥ ಮಾತು! ಅಂದರೆ ಭಕ್ತ ಭಗವಂತನಿಗಾಗಿ ಪ್ರಾರ್ಥಿಸುತ್ತಾ ಅವನಿಗಾಗಿ ಹಾಡುತ್ತಾ ಕುಣಿಯುತ್ತಾ ಇದ್ದರೆ ನೀ ಕೇಳುವ ಕಿವಿ ನೋಡುವ ಕಣ್ಣು ಬಳಲುವುದು ಇಲ್ಲವೇ ಎಂದು ಕೇಳುತ್ತಾರೆ. ನಾ ಹಾಡಿ ನಾ ಕುಣಿದು ನನಗೆ ದಣಿವಾಗುವುದಿಲ್ಲವೇ? ಇದು ಏಕೆ ಬೇಕು? ಮೌನದಿಂದಲೇ ನಿನ್ನನ್ನು ಕರೆಯುತ್ತಿದ್ದೇನೆ, ಬಂದೆನ್ನ ಮನದಲ್ಲಿ ನೆಲಸು, ಬಂದೆನ್ನ ಮನದಲ್ಲಿ ನೆಲಸು ಎನ್ನುತ್ತಾರೆ. ಭಾವಗೀತೆಯಂತಿದೆ. ಮುಂದಿನ ಸಾಲುಗಳು ಬಹಳ ಅರ್ಥಗರ್ಭಿತವಾಗಿದೆ. ಅವರು ಹೇಳುತ್ತಾರೆ, ನೀ ಸಾವ ದಿನವಿಲ್ಲ, ನಾನುಳಿವ ದಿನವಿಲ್ಲ. ಹೌದಲ್ಲವೇ? ಭಗವಂತನಿಗೆ ಸಾವು ಎನ್ನುವುದು ಇದೆಯೇ ಇಲ್ಲ, ಆದರೆ ಭಕ್ತನಿಗೆ ಸಾವಿನ ದಿನವಿದೆ. ಹಾಗಾಗಿ ನಿನಗೆ ಸಾವಿಲ್ಲ, ನನಗೆ ಸಾವಿನ ದಿನವಿದೆ, ಬೇಗ ಒಲಿದು ಬಾ, ಬೇಗ ಒಲಿದು ಬಾ ಎಂದು ಕೇಳಿಕೊಳ್ಳುತ್ತಾರೆ. ಹಾಗೆ ಮುಂದೆ ಹೇಳುತ್ತಾರೆ, ನಿನ್ನಂಗ ಒಡಗದು ಎನ್ನ ಮನ ಉಡುಗುವುದು ಬಾ ಎನ್ನುತ್ತಾರೆ. ಅಂದರೆ ಭಗವಂತನ ದೇಹ ಸದಾ ಚಿನ್ಮಯ ರೂಪವಾಗಿರುತ್ತದೆ, ಅದಕ್ಕೆ ಅಳಿಯುವ ಮಾತೇ ಇಲ್ಲ. ಆದರೆ ಭಕ್ತನ ದೇಹ ಅಳಿದ ತಕ್ಷಣ ಮನಭಾವ ಚಿತ್ತವೂ ಕೂಡ ಅಳಿಯುತ್ತದೆ. ಹಾಗಾಗಿ ಎನ್ನ ಮನಭಾವ ಚಿತ್ತಕ್ಕೆ ಬೇಗ ಬಂದು ನೆಲಸು, ಬೇಗ ಬಂದು ನೆಲಸು ಎಂದು ಕೇಳಿಕೊಳ್ಳುತ್ತಾರೆ. ಎಂತಹ ಚೆನ್ನಾಗಿದೆ ವಚನ. ಅವರು ಹೇಳುತ್ತಾರೆ, ನಾನು ಕಲ್ಲಿಗೆ ಸಿಕ್ಕ ಪಾಚಿ ಹೇಗೆ ಅಂಟಿಕೊಂಡಿರುತ್ತದೋ ಹಾಗೆ ಸಂಸಾರವೆಂಬ ಪಾಚಿಗೆ ನಾನು ಅಂಟಿಕೊಂಡಿದ್ದೇನೆ. ಭವವ ದಾಟಿ ಭಗವಂತನಡೆಗೆ ಸಾಗಲು ಕಷ್ಟಪಡುತ್ತಿದ್ದೇನೆ. ನಾನು ನಿನ್ನ ಸನ್ನಿಧಾನಕ್ಕೆ ಬರುವ ಮಾರ್ಗವ ತಿಳಿಸಿ ಎನ್ನನ್ನು ಕಾಪಾಡು, ಎನ್ನನ್ನು ಕಾಪಾಡು ಎನ್ನುತ್ತಾರೆ. ಹೀಗೆ ಶರಣ ಮೆರಮೆಂಡ ದೇವರು ತಮ್ಮ ವಚನಗಳಲ್ಲಿ ವೇಷಧಾರಿಗಳ ಬಗ್ಗೆ ತಿಳಿಸುತ್ತಾರೆ. ನನ್ನನ್ನು ಹಾಗೆ ಮಾಡದೆ ನಿಜ ಭಕ್ತನಾಗಿ ಮಾಡು, ಅದಕ್ಕಾಗಿ ನನಗೆ ದಾರಿ ತೋರಿಸು ಎಂದು ಬೇಡಿಕೊಂಡಿರುವುದನ್ನು ನಾವು ವಚನಗಳಲ್ಲಿ ಕಾಣಬಹುದಾಗಿದೆ. ಕೊನೆಯದಾಗಿ ಅವರು ಒಂದು ವಚನದ ವಿಚಾರವನ್ನು ತಿಳಿಯೋಣ. ಅವರು ಹೇಳುತ್ತಾರೆ, ಧನವ ಗಳಿಸಿದ ಆತ ಹೆಣನಾದ, ದರೆಯ ಗಳಿಸಿದವ ಅರಿಗಳಿಗೆ ಒಡಲಾದ, ಕನ್ಯೆಯ ಗಳಿಸಿದವ ಕುಕ್ಕುರ ಯೋನಿಯಲ್ಲಿ ಸಿಕ್ಕಿದಂತಾದ, ಅಟ್ಟುವ ವಾಸಿಯಲ್ಲಿ ಕುಕ್ಕುಲ ಗುಡಿಯಬೇಡ, ಸತ್ಯಕ್ಕೆ ಹೊರಗಾಗು ಅಸತ್ಯಕ್ಕೆ ಒಳಗಾಗು. ಐಘಟದೂರ ರಾಮೇಶ್ವರ ಲಿಂಗವನ್ನರಿಯುವುದಕ್ಕೆ, ಐಘಟದೂರ ರಾಮೇಶ್ವರ ಲಿಂಗವನ್ನರಿಯುವುದಕ್ಕೆ. ಮೆರಮೆಂಡ ದೇವರು ಹೇಳುತ್ತಾರೆ, ಹಣಕ್ಕಾಗಿ ಅಪಹಪಿಸಿದವರು ಕೊನೆಗೆ ಹಣದ ಸಂಪಾದನೆಯಲ್ಲಿ ಹೈರಾಣರಾಗಿ ಹೆಣವಾಗುತ್ತಾರೆ ಎನ್ನುತ್ತಾರೆ. ಹಾಗೆಯೇ ಭೂಮಿಯ ಗಳಿಸಲು ಹೋಗಿ ಹೆಣಗಾಡಿದವರು, ಹೋರಾಡಿದವರು ವಿರೋಧಿಗಳ ದ್ವೇಷಕ್ಕೆ ತುತ್ತಾಗಿ ಬಿಡುತ್ತಾರೆ ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಹೆಣ್ಣಿಗಾಗಿ ಹಂಬಲಿಸಿದವರು ನಾಯಿಯು ಯೋನಿಗೆ ಸಿಲುಕಿ ಒದ್ದಾಡುವಂತೆ ಮನುಷ್ಯ ಹೆಣ್ಣಿನ ಪಾಶಕ್ಕೆ ಸಿಲುಕಿ ಒದ್ದಾಡುತ್ತಾನೆ ಎಂದು ಬಿಡುತ್ತಾರೆ.
ವಾಸ್ತವಿಕ ಸತ್ಯವನ್ನು ಅವರ ವಚನಗಳಲ್ಲಿ ತಿಳಿಸಲು ಪ್ರಯತ್ನ ಮಾಡಿದ್ದಾರೆ. ಇದನ್ನು ಅರಿತು ಸತ್ಯದೆಡೆಗೆ ಸಾಗು, ಆಗ ಭಗವಂತನನ್ನು ಅರಿಯಬಹುದು, ನಿಜದ ನೆಲೆಯಲ್ಲಿ ಬದುಕಬಹುದು ಎನ್ನುತ್ತಾರೆ ಮೆರಮೆಂಡ ದೇವರು. ಹಾಗಾಗಿ ಹೆಣ್ಣು, ಹೊನ್ನು, ಮಣ್ಣು ಇವುಗಳಿಗೆ ದಾಸನಾಗದೆ ಸತ್ಯಕ್ಕೆ ತಲೆಬಾಗು ಎನ್ನುತ್ತಾರೆ. ನಿಜತ್ವವನ್ನು ಹರಿ, ಅಸತ್ಯದಿಂದ ದೂರಾಗು, ಆಗ ಭಗವಂತ ಹತ್ತಿರವನಾಗುತ್ತಾನೆ ಎನ್ನುತ್ತಾರೆ. ಹೀಗೆ ಮೆರಮೆಂಡ ದೇವರ ಚಿಂತನೆ ವಾಸ್ತವಕ್ಕೆ ತುಂಬ ಹತ್ತಿರವಾಗಿದೆ ಎನ್ನುವಂತಹ ವಿಷಯವನ್ನು ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.